ಗೊತ್ತಾ? ಈ ಅರ್ಥಾರ್ಥಿಗೆ ವ್ಯಾಖ್ಯಾನಕಾರರು ಕೊಡುವ ಉದಾಹರಣೆ ಧ್ರುವ. ಯಾಕೆ ಅವನಿಗೆ ಅರ್ಥ ಸಂಪತ್ತಿನ ಕಾರಣಕ್ಕೆ ಅವನನ್ನು ಯಾಕೆ ಉದಾಹರಣೆ ಮಾಡ್ತಾರೆ ಅಂತಂದರೆ, ನೋಡಿ ಪಾಪ ಪುಟ್ಟ ಹುಡುಗ ಹೋದದ್ದು ಅಪ್ಪನ ತೊಡೆ ಸಿಕ್ಕಲಿಲ್ಲ ಅಂತ. ಈ ಅಪ್ಪನ ತೊಡೆ ಸಿಕ್ಕದೇ ಇರಲಿಕ್ಕೆ ಕಾರಣ ಅಮ್ಮ ಬೇಡ ಅಂದ್ಲು ಕೂತ್ಕೊಳ್ಳಿಕ್ಕೆ. ಯಾರು? ಮಲತಾಯಿ. ಮಲತಾಯಿ ಏನು ಹೇಳಿದ್ಲು? ನಿನಗೆ ತೊಡೆ ಬೇಕು ಅಂತಾದರೆ ನಾರಾಯಣನನ್ನು ಕೇಳು. ಈ ಹುಡುಗ, ಪುಟ್ಟ ಹುಡುಗನಿಗೆ ಬಂದದ್ದೇನು ಆವಾಗ? ಅಪ್ಪನ ತೊಡೆ ಅಂದರೆ ಸಿಂಹಾಸನ. ಸಿಂಹಾಸನದಲ್ಲಿ ಕೂತ್ಕೊಳ್ಳಿಕ್ಕೆ ನಮ್ಮಮ್ಮ ಬಿಡಲಿಲ್ಲ. ಸೊ ನಾರಾಯಣನ ಹತ್ರ ಹೋಗಿ ತಪಸ್ಸಿನಲ್ಲಿ ಬಹಳ ಬಹಳ ಘನ ತಪಸ್ವಿ ಧ್ರುವ. ಅವನು ಮಾಡಿದ ತಪಸ್ಸಿನ ವಿವರಣೆಗಳನ್ನೆಲ್ಲ ನೀವು ಶ್ರೀಮದ್ ಭಾಗವತದಲ್ಲಿ ಕೇಳಿದ್ದೀರಿ, ನಾನು ಹೇಳಿದ್ದೇನೆ. ಆ ತಪಸ್ವಿ ಧ್ರುವನಿಗೆ ಪಾಪ ಭಗವಂತ ಒಲಿದನಂತೆ. ಒಲಿದಾಗ ಏನು ಬೇಕು ಅಂತ ಭಗವಂತ ಕೇಳಿದರೆ ಅವನು ಬಾಯಿ ಬಿಟ್ಟು ಹೇಳಲಿಲ್ಲ ನನಗೆ ಸಿಂಹಾಸನ ಬೇಕು ಅಂತ. ಹಾಗೇನು ಭಗವಂತನ ಹತ್ರ ಬಾಯಿ ಬಿಟ್ಟು ಹೇಳಿದ ಉಲ್ಲೇಖ ಇಲ್ಲ ಅಲ್ಲಿ. ಆದರೆ ಅವನು ಮನಸ್ಸಿನಲ್ಲಿ ಇಡೀ ಒಂದು ಸಾರಿ ಅಪ್ಪ ಸಿಂಹಾಸನದಲ್ಲಿ ಕುತ್ಕೊಳ್ಳಿಕ್ಕೆ ಬಿಡಲಿಲ್ಲ, ಅಮ್ಮ ಅದಕ್ಕೆ ಅಡ್ಡಿ ಮಾಡಿದ್ಲು. ಹಾಗಾಗಿ ಸಿಂಹಾಸನದಲ್ಲಿ ಕುತ್ಕೊಳ್ಬೇಕಾದ್ರೆ, ತೊಡೆಯಲ್ಲಿ ಕುತ್ಕೊಳ್ಬೇಕಾದ್ರೆ ನಾರಾಯಣನನ್ನು ಕೇಳು ಅಂದದ್ದು ಅದಿಡೀ ಬಂದು ಬಿಡ್ತಂತೆ ಫಾಸ್ಟಾಗಿ. ಓ ಪಾಪ ಹುಡುಗ ಅಪ್ಪನ ತೊಡೆಯನ್ನು ಸಿಂಹಾಸನವನ್ನು ಅಪೇಕ್ಷಿಸ್ತಿದೆ ಅಂತ ಭಗವಂತ ನಿನಗೆ ಅಪ್ಪನ ಸಿಂಹಾಸನ ಸಿಗುತ್ತೆ, ನೀನು ಎಷ್ಟು ಸಾವಿರ ವರ್ಷಗಳವರೆಗೆ ಅಪ್ಪನ ಸಿಂಹಾಸನವನ್ನು ರಾಜನಾಗಿ ಆಳ್ತಿ, ಮುಂದೆ ನಾನು ನಿನ್ನನ್ನು ನನ್ನ ಪಾದದ ಸಮೀಪ ಇರುವ ಲೋಕಕ್ಕೆ ಕರ್ಕೊಂಡು ಧ್ರುವಲೋಕ ಅಂತಲೇ ನಾನು ನಿರ್ಮಾಣ ಮಾಡಿ ನಿನ್ನನ್ನು ಅಲ್ಲಿ ಮೇಟಿ ಕಂಬದ ಹಾಗೆ ಕೂಡಿಸ್ತೇನೆ ಅಂತ ಧ್ರುವನಿಗೆ ಅನುಗ್ರಹ ಮಾಡಿದ. ವಿಷ್ಣು ಅದೃಶ್ಯನಾದಾಗ ಧ್ರುವ ತುಂಬ ಪಶ್ಚಾತ್ತಾಪ ಪಟ್ಟನಂತೆ. ಅಯ್ಯೋ ದೇವರೇ, ಭಗವಂತ ಸಾಕ್ಷಾತ್ ಬಂದಿದ್ದ, ಯಕಶ್ಚಿತ್ ಸಿಂಹಾಸನ ಕೇಳಿದೆನಲ್ಲ, ನಾನು ನಿಜಕ್ಕೂ ಕೇಳಬಾರದಿತ್ತು, ಬೇರೆ ಕೇಳಬೇಕಿತ್ತು, ಎಷ್ಟೆಷ್ಟು ದೊಡ್ಡವುಗಳಿದ್ದುವು, ನನಗೆ ಗೊತ್ತಾಗದೆ ಹೋಯ್ತಲ್ಲ ಅಂತ. ಆದರೆ ಕೇಳದೆಯೇ ಹರಿದು ಹೋದ ಥಾಟ್ ಪ್ರೋಸೆಸ್ ಅವನಿಗೆ ಅದನ್ನು ಅನುಗ್ರಹಿಸಿದ್ದು ಅಂತ ಭಾಗವತ ದಾಖಲಿಸುವಾಗ ಅವನು ಒಂದು ದೃಷ್ಟಿಯಿಂದ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ತಪಸ್ಸು ಮಾಡುವಾಗ ಅರ್ಥಾರ್ಥಿ ಅವನು ಸಂಪತ್ತಿಗಾಗಿ ಮಾಡಿದ ಹಾಗೆ, ಸಿಂಹಾಸನ ರಾಜ್ಯಕ್ಕಾಗಿ ಮಾಡಿದ ಹಾಗಾಯಿತು. ಆದ್ದರಿಂದ ಧ್ರುವನನ್ನು ಅರ್ಥಾರ್ಥಿಗೆ ಉದಾಹರಣೆ ಇಡ್ತಾರೆ. ಆದರೆ ಆ ಅರ್ಥ ಅದು ದುಷ್ಕೃತದಿಂದ ಪಡೆದದ್ದಲ್ಲ, ಸುಕೃತದಿಂದ ಪಡೆದದ್ದು, ಅದು ಮಹಾ ತಪಸ್ಸಿನಿಂದ ಪಡೆದದ್ದು. ಅಂಥ ತಪಸ್ಸಿನಿಂದ ಪಡೆದ ಶ್ರೀಮಂತರನ್ನ ಅಥವಾ ಸಂಪತ್ತಿನ ಅಪೇಕ್ಷೆ ಉಳ್ಳವರನ್ನು ಕೂಡ ನಾನು ಮಾಯೆಯಿಂದ ದಾಟಿಸ್ತೇನೆ ಅಂತ ಕೃಷ್ಣ.